Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಊರ ಕಡೆ ಹೋಗಿದ್ವಿ, ಹಬ್ಬ ಅದು ಇದು ಅಂತ ಫಂಕ್ಷನ್ಗಳು ಜಾಸ್ತಿ ಇತ್ತು. ಹಂಗಾಗಿ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅಲ್ಲಿ ಊರಲ್ಲಿ ಸ್ವಲ್ಪ ಟವರ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಯಾವುದು ನೆಟ್ ಬರ್ತಾ ಇರಲಿಲ್ಲ. ಅಲ್ಲಿ ಫೋನ್ಗಳೇ ಹೋಗ್ತಾ ಇರಲಿಲ್ಲ. ಅಂದರೆ ಅಲ್ಲಿ ಜಿಯೋ ಸಿಮ್ಮು, BSNL SIM ಮಾತ್ರ ವರ್ಕ್ ಆಗ್ತಾಯಿತ್ತು. ಇನ್ನು ಏರ್ಟೆಲ್ ಯಾವುದು ವರ್ಕ್ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಜಸ್ಟ್ ವೀಡಿಯೋ ಮಾಡ್ಕೊತಿದ್ದೆ, ಅಪ್ಲೋಡ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಇವತ್ತು ನಮ್ಮ ಅಕ್ಕವ್ರ ಊರಲ್ಲಿ ಫಂಕ್ಷನ್ ಇದೆ. ಆ ಫಂಕ್ಷನ್ ಅಂದರೆ ನಮ್ಮ ಅಕ್ಕನ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇದೆ. ಮತ್ತು ಇನ್ನೊಂದು ಅವ್ರ ಊರಲ್ಲಿ ಜಾತ್ರೆನೂ ಇದೆ. 3 ದಿನದ ಹಬ್ಬ ಇದೆ ಅವ್ರ ಊರಲ್ಲಿ. ಹಾಗಾಗಿ ಎಲ್ಲ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಾರ ಹೋಗ್ತಾಯಿದ್ದೀವಿ. ಒಂದು ವಾರ ಅಂದರೆ 7 ದಿನ ಮುಂಚೆಗೆ ಹೋಗ್ತಾ ಇರೋದು ನಾವು. ಚೆನ್ನಾಗಿರುತ್ತೆ. 3 ವರ್ಷಕ್ಕೊಂದು ಸಲ ಹಬ್ಬ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು. ಮೂರು ವರ್ಷಕ್ಕೂ ಒಂದೇ ಸಲ ಮಾಡೋದು ಅವ್ರ ಜಾತ್ರೆ. ಹಂಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಅವ್ರ ಊರಿಗೆ 3 ಅವರ್ ಜರ್ನಿ. ಹಂಗಾಗಿ ಹೋದ್ವಿ. ಇವಾಗ ನಮ್ಮ ಭಾವ ಬಂದು ಅವ್ರ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಅಲ್ಲಿ ಬಸ್ ಸ್ಟಾಪಿಗೆ ಬಂದಿದ್ದರು. ಅಲ್ಲೇ ದಾರೀಲಿ ಯಾವುದೋ ಫೋನ್ ಬಂತು ಅಂತೇಳ್ಬಿಟ್ಟು ಸ್ಟಾಪ್ ಮಾಡಿದರು. ನಾನು ಹಂಗೆ ಊರಿಂದೆಲ್ಲ ಅಲ್ಲೆಲ್ಲ ಚೆನ್ನಾಗಿತ್ತಲ್ಲ ಜಮೀನೆಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊತಿದ್ದೆ. ವಾತಾವರಣ ಚೆನ್ನಾಗಿತ್ತು. ಯಾವಾಗ ತಾನೇ ಮಳೆ ಬಿದ್ದು ಸ್ಟಾಪ್ ಆಗಿತ್ತು. ಸ್ವಲ್ಪ ಹೊತ್ತು ಮಳೆ ಬರೋದು ಹನಿ ಹನಿ, ಮತ್ತು ಸ್ವಲ್ಪ ಹೊತ್ತು ನಿಂತೋಗ್ಬಿಡೋದು, ಈ ಥರ ಆಗ್ತಾಯಿತ್ತು. ಹಂಗಾಗಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊತಿದ್ದೆ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಬಂದಿದ್ದೀವಿ, ಸಾಟರ್ಡೆ ಇವತ್ತು. ಮನೇಲಿ ವಾರ ಪೂಜೆ ಎಲ್ಲ ಮಾಡಿ ನಾನು ಬಂದಿದ್ದೀನಿ. ಮಕ್ಕಳಿಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. 3 ಅವರ್ ಜರ್ನಿ ಬಸ್ಸಲ್ಲಿ ಕೂತು ಕೂತು ಸಾಕಾಗ್ಬಿಟ್ಟಿತ್ತು ನಮಗಂತೂ. ಎಷ್ಟೊತ್ತಿಗೆ ಮನೆಗೆ ಹೋದರೆ ಸಾಕನ್ಸಿತ್ತು. ಇವಾಗ ಅವ್ರ ಮನೆ ಹತ್ರ ಬಂದ್ವಿ. ಇವಾಗ ಹೊಸ್ದಾಗಿ ಇದು ಬಚ್ಚಲ ಮನೆ ಅದು ಇದೆಲ್ಲ ಕಟ್ಟಿದ್ರು ಸ್ವಲ್ಪ. ಬರೋಷ್ಟರಲ್ಲಿ ನಮ್ಮ ಅಕ್ಕ ಬಿಸಿ ಬಿಸಿ ನೀರು ಕಾಯಿಸಿಟ್ಟಿದ್ರು. ಬಂದು ಬಿಸಿ ನೀರಲ್ಲಿ ಕಾಲು ಕೈ ಮುಖ ತೊಳ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ನನ್ನ ಮಕ್ಕಳಿಗೆಲ್ಲ ಕಾಲು ತೊಳಿತಾ ಇದ್ದೀನಿ. ನಾನು ಸ್ವಲ್ಪ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗೋಣ ಅಂತ. ಇನ್ನು ನಮ್ಮಮ್ಮ, ನಮ್ಮಜ್ಜಿ, ನಮ್ಮಮ್ಮ ಎಲ್ಲ ಬೆಳಗ್ಗೆನೇ ಬಂದಿದ್ದರು. ನಮ್ಮಮ್ಮ ನಮ್ಮ ಅಕ್ಕನ ಜೊತೇಲಿ ನೆನ್ನೆನೇ ಹೋಗ್ಬಿಟ್ಟಿದ್ರು, ಅಂದರೆ ಫ್ರೈಡೇ. ನಮ್ಮಜ್ಜಿ ಬೆಳಗ್ಗೆನೇ ಬಂದಿದ್ದರು. ಅಲ್ಲೇ ಹೊಲದಲ್ಲಿ ಸೊಪ್ಪೆಲ್ಲ ಕುಯ್ಕೊಂಡು ಅವರು ಸೊಪ್ಪೆಲ್ಲ ಸೋಸಿದ್ರು. ಇಲ್ಲಿ ನಮ್ಮ ಅಕ್ಕನ ಮಗಳು ಮಕ್ಕಳೆಲ್ಲ ಮಲ್ಕೊಂಡಿದ್ರು ಆಟ ಆಡಿಕೊಂಡು. ನಮಗೊಂಥರ ಹಳ್ಳಿ ಕಡೆ ಬಂದರೆ ಒಂಥರ ತುಂಬ ಇಷ್ಟ ಆಗುತ್ತೆ, ವಾತಾವರಣ ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಥರ ಹಳ್ಳಿ ಕಡೆ ಹೋದಾಗ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ, ನನಗಿಂತ ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಹಳ್ಳಿ ಕಡೆ ಹೋದರೆ ಸ್ವಲ್ಪ ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಆ ಥರ ಒಂಥರ ಇಷ್ಟ ಆಗುತ್ತೆ ನಮಗೆ ಹಳ್ಳಿ ಕಡೆ ಹೋದಾಗ. ಬೆಂಗಳೂರಿಗಿಂತ ಹೇಳ್ಬೇಕಂದ್ರೆ ಹಳ್ಳಿನೇ ಚೆನ್ನಾಗಿರುತ್ತೆ. ಬಟ್ ಏನಂದರೆ ದುಡಿಯೋಕ್ಕೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರು ಕಡೆ ಬಂದಿರೋದು.
ಈಗ ನನ್ನ ಮಗಳಿಗೆ ಅಲ್ಲಿಗೆ ಹೋಗಿದ ತಕ್ಷಣ ತುಂಬ ಇಷ್ಟ ಆಗಿಬಿಟ್ಟಿದೆ. ಅದಕ್ಕೆ ಅವಳು ಡ್ಯಾನ್ಸ್ ಮಾಡ್ತೀನಿ, ಒಂದು ವೀಡಿಯೋ ಮಾಡಮ್ಮ ಅಂತ ಹೇಳ್ತಾ ಇದ್ದಾಳೆ. ನನ್ನ ತಂಗಿ ಮಗಳು, ನನ್ನ ಮಕ್ಕಳಿಬ್ಬರು ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇದು ನಮ್ಮ ಅಕ್ಕನೂರು, ಅಂದರೆ ನಮ್ಮ ಅಕ್ಕನ ಮದುವೆ ಮಾಡಿರೋದು ಇದೇ ಊರಿಗೆ. ಹಂಗಾಗಿ ನಮ್ಮ ಅಕ್ಕವ್ರ ಊರು, ನಮ್ಮ ಭಾವನೂರು. ಇಲ್ಲೇ ಫಂಕ್ಷನ್ ಕೂಡ ಮಾಡ್ತಾ ಇರೋದು. ಜಾತ್ರೆ ಕೂಡ ಇತ್ತು. ಜಾತ್ರೆ ಮುಗಿಸ್ಕೊಂಡು ಫಂಕ್ಷನ್ ಮಾಡೋಣ ಅಂತ ಎಲ್ಲರೂ ಬಂದಿದ್ದೀವಿ ಇಲ್ಲಿಗೆ. ಇನ್ನು ನಾಳೆ ಬರೋರು ಇದ್ದಾರೆ, ನಾಳಿದ್ದು ಬರೋರು ಇದ್ದಾರೆ. ನಾವು ಹಬ್ಬಕ್ಕೂ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇವರು ಡ್ಯಾನ್ಸ್ ಮಾಡ್ತಾಯಿದ್ರು, ಹಂಗೆ ವಿಡಿಯೋ ಮಾಡ್ತಾಯಿದ್ದೆ ನಾನು. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಇದು. ಇವತ್ತು ಹಬ್ಬ ಇವತ್ತಿಂದನೇ ಸ್ಟಾರ್ಟು. 3 ದಿನ ಹಬ್ಬ ಇರುತ್ತೆ. ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ರಂಗೋಲಿಗಳು ಹಾಕ್ಕೊಂಡು, ಬಿಸಿಲು ಬಂದಿತ್ತು, ಚೆನ್ನಾಗಿ ಬಂದಿತ್ತು. ಅಂದರೆ ಒಂದು 10-10 ನಿಮಿಷಕ್ಕೆ ಮತ್ತೆ ಮಳೆ ಹನಿ ಆಗ್ತಾ ಇರುತ್ತೆ, ಬಿಸಿಲು ಇರುತ್ತೆ, ಆ ಥರ ಇದೆ. ಅಂದರೆ ನೀರಿಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಹಬ್ಬದ ಟೈಮಲ್ಲೇ, ಹಿಂಗಾಗ್ಬಿಡುತ್ತೆ. ಕರೆಂಟ್ ಹೋಗಿ ಬರ್ತಾಯಿತ್ತು. ಹಂಗಾಗಿ ನೀರು ಬೇಗ ಬೇಗ ಹಿಡ್ಕೊಬೇಕು. ಹಳ್ಳಿ ಕಡೆ ಗೊತ್ತಲ್ಲ, ಕರೆಂಟ್ ಹೋಗ್ಬಿಟ್ರೆ ನೀರು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ನೀರು ಹಿಡಿತಾಯಿದ್ದಾರೆ. ಬೆಳಗ್ಗಿನೆಲ್ಲ ಎದ್ದು ರೆಡಿಯಾಗೋರು ರೆಡಿ ಆಗ್ತಾಯಿದ್ರು. ನಾನು ಹಂಗೆ ಅಲ್ಲಿ ಫೋನ್ ಬರಲ್ಲ ನಮ್ಮ ಅಕ್ಕವ್ರ ಮನೆ ಹತ್ರ, ಸ್ವಲ್ಪ ಮೇಲೆ ಬರಬೇಕು. ಜಮೀನುಗಳ ಹತ್ರ ಬಂದರೆ ಸ್ವಲ್ಪ ಟವರ್ ಸಿಗುತ್ತೆ ಏರ್ಟೆಲ್ಗೆಲ್ಲ. ಇಲ್ಲಿ ಬಂದೇ ಮಾತಾಡಬೇಕು ಫೋನ್ಗಳಲ್ಲಿ. ನಾವು ಮನೆ ಹತ್ರ ಅಂತೂ ಫೋನ್ ಎತ್ತಿ ಬ್ಯಾಗಲ್ಲಿ ಇಟ್ಬಿಡಬೇಕು. 3 ದಿನ ಆದರೂ ಫೋನ್ ಎತ್ತಂಗೆ ಇಲ್ಲ. ಯಾಕಂದರೆ ಯಾವ ಫೋನ್ ಕಾಲ್ ಬಂದರೂ ಕೂಡ ರಿಸೀವ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನನ್ನ ತಂಗಿ ಎಲ್ಲ ಸ್ನಾನ ಮಾಡ್ಕೊಂಡು ಸ್ವಲ್ಪ ರೆಡಿಯಾಗಿ ಇಲ್ಲಿ ಮೇಲ್ಗಡೆ ಅಂದರೆ ಸ್ವಲ್ಪ ಜಮೀನುಗಳ ಹತ್ರ ಬರ್ತಾಯಿದ್ವಿ. ಸ್ವಲ್ಪ ಬೆಟ್ಟ ಗುಡ್ಡ ಎಲ್ಲ ಹತ್ತತ್ರ ಇರೋದಕ್ಕೆ ಇಲ್ಲಿ ಸಿಗ್ನಲ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಬಂದುಬಿಟ್ಟು ನಮ್ಮ ಮನೆಯವ್ರು ಬಂದಿರಲಿಲ್ಲ ಹಬ್ಬಕ್ಕೆ. ಹಾಗಾಗಿ ಅವ್ರ ಜೊತೇಲಿ ಫೋನಲ್ಲಿ ಮಾತಾಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಫೋಟೋ ತೊಗೊಂಡು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ವಾತಾವರಣ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ವಿ. ನನ್ನ ತಂಗಿ ಮಗಳು ನನಗೂ ವೀಡಿಯೋ ಮಾಡೋಕ್ಕೆ ಡ್ಯಾನ್ಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ನಾವು ಯಾವುದಾದ್ರೂ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ತುಂಬ ಗಾಳಿ ಅಂದರೆ ಗಾಳಿ, ಸಿಕ್ಕಾಪಟ್ಟೆ ಕೂದಲೆಲ್ಲ ಮುಖಕ್ಕೆ ಬರ್ತಾಯಿತ್ತು ಗಾಳಿ, ಏನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಂದರೆ ಚೆನ್ನಾಗೈತೆ ವಾತಾವರಣ ಅಂತೂ, ತುಂಬ ಚೆನ್ನಾಗಿದೆ. ಊರು ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲಿಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು. ನಮ್ಮ ಅಕ್ಕ ಮದುವೆಯಾಗಿ 14-15 ವರ್ಷ ಆಯಿತು. ಇದೇ ಫಸ್ಟ್ ಟೈಮ್ ಅವ್ರ ಊರಿಗೆ ಹೋಗ್ತಾ ಇರೋದು ನಾನು. ಅಂದರೆ ನಮ್ಮ ಅಕ್ಕ ಮದುವೆ ಆಗಿಬಿಟ್ಟು ಬೆಂಗಳೂರಲ್ಲೇ ಸೆಟಲ್ ಆಗಿರೋದು.
ಗಾಳಿಯ ಗಂಡಾವ ಗಂಗೊಳ್ಳಿಯ ಮೊನೆಗಾರವ, ಗಾಳಿಯ ಗಂಡಾವ, ಗಂಗೊಳ್ಳಿಯ ಮೊನೆಗಾರವ.
ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ಹೋಗಿ ಬರ್ತಾ ಇರ್ತಾರೆ. ನಾನು ಅಂದರೆ ನಮ್ಮ ಮನೆಯವರೆಲ್ಲ ಹೋಗಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು.
ಕರ್ಮದ ನೀತಿ ಲೋಕಕ್ಕೆ ಸಾರಿ, ಕಾಯಕದಲ್ಲಿ ಕೈಲಾಸ ತೋರಿ. ಕರ್ಮದ ನೀತಿ ಲೋಕಕ್ಕೆ ಸಾರಿ, ಕಾಯಕದಲ್ಲಿ ಕೈಲಾಸ ತೋರಿ. ಕಣಕಣದಲ್ಲಿ ಮನೆ ಮನೆಯಲ್ಲಿ ಮಾನವ ಜನ್ಮದ ಮಹಿಮೆಯ ತೋರು, ಎದೆಯಲ್ಲಿ ಭಕ್ತಿಯ ಜ್ಯೋತಿಯ ಬೀರು. ಮಾದಪ್ಪ, ಓ ಮಾದಪ್ಪ, ಏಳು ಬಾರಿ ಒಡೆಯ ಮಾದಪ್ಪ.
ಭಕ್ತರ ಕೂಗನು ಕೇಳಪ್ಪ ಮಾದಪ್ಪ. ಏಳುಮಲೆ ಒಡೆಯ ಮಾದಪ್ಪ, ಭಕ್ತರ ಕೂಗನು ಕೇಳಪ್ಪ, ಬೆಟ್ಟವನಿಳಿದು ಬಾರಪ್ಪ.
ಇನ್ನು ಬಳೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನನಗಂತೂ ತುಂಬ ಇಷ್ಟ ಬಳೆ. ಅಂದರೆ ಹಬ್ಬದ ಟೈಮಲ್ಲಿ ಈ ಥರ ಎಲ್ಲ ಬಳೆ ಹಾಕ್ತಾರಲ್ಲ, ಅವ್ರ ಹತ್ರನೇ ಹಾಕಿಸ್ಕೊಳ್ಳೋಕೆ ತುಂಬ ಇಷ್ಟ. ಅಂದರೆ ನಾನು ಸ್ಯಾರಿ ಮ್ಯಾಚಿಂಗಿಗೆಲ್ಲ ತೊಗೊಬಂದಿದ್ದೆ. ಮಕ್ಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಮಕ್ಳಿಗೆಲ್ಲರಿಗೂ ಬಳೆ ಹಾಕ್ಸಿದ್ದೀವಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ತುಂಬ ಇಷ್ಟ ಆಯಿತು ಬಳೆ ಹಾಕ್ಸ್ಕೊಂಡಿದ್ದವರಿಗೆ, ಖುಷಿಯಾಗ್ಬಿಟ್ಟಿದೆ. ಇನ್ನು ಇವಾಗ ದೇವ್ರು ತೊಗೊಂಬರ್ತಾರೆ. ದೇವ್ರಂದರೆ ನಾಳೆ ಕೊಂಡ ಹಾಕ್ತಾರೆ. ಹಾಗಾಗಿ ಸೌದೆ ಎಲ್ಲ ಗಾಡಿಗಳಿಗೆ ತುಂಬಿಕೊಂಡು, ಹಸುಗಳಿಗೆಲ್ಲ ರೆಡಿ ಮಾಡಿ, ಅಂದರೆ ಕಾಲಿಗೆ ಗೆಜ್ಜೆ ಎಲ್ಲ ಹಾಕಿ ಹಸುಗಳಿಗೆ ರೆಡಿ ಮಾಡಿ, ಎತ್ತಿನ ಗಾಡಿ ಇರುತ್ತಲ್ಲ ಅದಕ್ಕೆಲ್ಲ ರೆಡಿ ಮಾಡಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಸೌದೆ ತೊಗೊಂಬರ್ತಾರೆ. ಅಂದರೆ ಮನೆ ಮನೆ ಹತ್ರನೇ ಪೂಜೆ ಕೊಟ್ಬಿಟ್ಟು ತಗೊಂಡೋಗಿ ದೇವಸ್ಥಾನ ಹತ್ರ ಕೊಂಡಾಕೋದು. ನಾವಂತೂ ರೆಡಿಯಾಗಿದ್ವಿ. 5 ಗಂಟೆಗೆ ತೊಗೊಂಬರ್ಬೇಕಾಗಿತ್ತು. ಮಳೆ ಇರೋದ್ರಿಂದ 8 ಗಂಟೆ ಆಗೋಯ್ತು ನೈಟು. ಆ ನೈಟಲ್ಲಿ ಬಂದೆಲ್ಲ ಪೂಜೆ ತಗೊಂಡು, ಎಲ್ಲ ಬೀದಿ ಬೀದಿಗಳಲ್ಲೆಲ್ಲ ಮೆರವಣಿಗೆ ಆಗುತ್ತೆ. ಚೆನ್ನಾಗಿತ್ತು ಮಾತ್ರ. ತಗೊಂಡೋಗಿ ಆಮೇಲೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಎಲ್ಲರೂ ಕೊಂಡಾಕ್ತಾರೆ, ಅಲ್ಲಿ ನೋಡ್ಕೊಂಡು ನಮ್ಮ ಮನೆಗೆ ಬರೋದು. ಬೆಳಗಿನ ಜಾವ ಕೊಂಡಾಗುತ್ತೆ ಸೋಮವಾರ. ಇದು ವಿಡಿಯೋ ಲೆಂತಿ ಆಗುತ್ತೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಕೊಂಡಾಕಿರೋದು ಮತ್ತು ದೇವಸ್ಥಾನಕ್ಕೆ ಹೋಗಿರೋದು ನಾವೆಲ್ಲ ನಾನು ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫುಲ್ ವಿಡಿಯೋ ವಾಚ್ ಮಾಡಿ. Thank you for watching.